ಎಂಥ ಪಾಪಿ ದೃಷ್ಟಿ ತಾಗಿತು ಗೋಪಾಲ ಕೃಷ್ಣಗೆ, ಕೆಟ್ಟ ಪಾಪಿ ದೃಷ್ಟಿ ತಾಗಿತು ಗೋಪಾಲ ಕೃಷ್ಣಗೆ. ಎಂಥ ಪಾಪಿ ದೃಷ್ಟಿ ತಾಗಿತು ಗೋಪಾಲ ಕೃಷ್ಣಗೆ, ಕೆಟ್ಟ ಪಾಪಿ ದೃಷ್ಟಿ ತಾಗಿತು. ಶಿಶು ಹಸಿದನೆಂದು ಗೋಪಿ ಮೊಸರು ಕುಡಿಸುತ್ತಿರಲು, ಶಿಶು ಹಸಿದನೆಂದು ಗೋಪಿ ಮೊಸರು ಕುಡಿಸುತ್ತಿರಲು, ನೋಡಿ ಹಸಿದ ಬಾಲರ ದೃಷ್ಟಿ ತಾಗಿ ಮೊಸರು ಕುಡಿಯಲೊಲ್ಲನೆ. ನೋಡಿ ಹಸಿದ ಬಾಲರ ದೃಷ್ಟಿ ತಾಗಿ ಮೊಸರು ಕುಡಿಯಲೊಲ್ಲನೆ. ಎಂಥ ಪಾಪಿ ದೃಷ್ಟಿ ತಾಗಿತು ಗೋಪಾಲ ಕೃಷ್ಣಗೆ, ಕೆಟ್ಟ ಪಾಪಿ ದೃಷ್ಟಿ ತಾಗಿತು. ಕೃಷ್ಣ ಹಸಿದನೆಂದು ಗೋಪಿ ಬಟ್ಟಲೊಳಗೆ ಕ್ಷೀರ ಕೊಡಲು, ಕೃಷ್ಣ ಹಸಿದನೆಂದು ಗೋಪಿ ಬಟ್ಟಲೊಳಗೆ ಕ್ಷೀರ ಕೊಡಲು, ಕೆಟ್ಟ ಬಾಲರ ದೃಷ್ಟಿ ತಾಗಿ ಕೊಟ್ಟ ಹಾಲು ಮುಟ್ಟನೆ. ಕೆಟ್ಟ ಬಾಲರ ದೃಷ್ಟಿ ತಾಗಿ ಕೊಟ್ಟ ಹಾಲು ಮುಟ್ಟನೆ. ಎಂಥ ಪಾಪಿ ದೃಷ್ಟಿ ತಾಗಿತು ಗೋಪಾಲ ಕೃಷ್ಣಗೆ, ಕೆಟ್ಟ ಪಾಪಿ ದೃಷ್ಟಿ ತಾಗಿತು. ಚಿನ್ನ ಹಸಿದನೆಂದು ಗೋಪಿ ಬೆಣ್ಣೆ ಕೈಯಲಿ ಕೊಡಲು, ಚಿನ್ನ ಹಸಿದನೆಂದು ಗೋಪಿ ಬೆಣ್ಣೆ ಕೈಯಲಿ ಕೊಡಲು, ನೋಡಿ ಸಣ್ಣ ಬಾಲರ ದೃಷ್ಟಿ ತಾಗಿ ಬೆಣ್ಣೆ ವಿಷಮವಾಯಿತೆ. ನೋಡಿ ಸಣ್ಣ ಬಾಲರ ದೃಷ್ಟಿ ತಾಗಿ ಬೆಣ್ಣೆ ವಿಷಮವಾಯಿತೆ.
ಎಂಥ ಪಾಪಿ ದೃಷ್ಟಿ ತಾಗಿತು ಗೋಪಾಲ ಕೃಷ್ಣಗೆ, ಕೆಟ್ಟ ಪಾಪಿ ದೃಷ್ಟಿ ತಾಗಿತು. ಅಂಗಿ ಹಾಕಿ ಉಂಗುರವಿಟ್ಟು ಕಂಗಳಿಗೆ ಕಪ್ಪನಿಟ್ಟು, ಅಂಗಿ ಹಾಕಿ ಉಂಗುರವಿಟ್ಟು ಕಂಗಳಿಗೆ ಕಪ್ಪನಿಟ್ಟು, ಅಂಗಳದೊಳು ಆಡೋ ಕೃಷ್ಣಗೆ ಹೆಂಗಳ ದೃಷ್ಟಿ ಇದೇನೋ, ಅಂಗಳದೊಳು ಆಡೋ ಕೃಷ್ಣಗೆ ಹೆಂಗಳ ದೃಷ್ಟಿ ಇದೇನೋ, ಎಂಥ ಪಾಪಿ ದೃಷ್ಟಿ ತಾಗಿತು ಗೋಪಾಲ ಕೃಷ್ಣಗೆ, ಕೆಟ್ಟ ಪಾಪಿ ದೃಷ್ಟಿ ತಾಗಿತು. ಶಲ್ಲೆ ಉಡಿಸಿ ಮಲ್ಲೆ ಮುಡಿಸಿ ಪಣೆಗೆ ತಿಲಕವಿಟ್ಟು, ಶಲ್ಲೆ ಉಡಿಸಿ ಮಲ್ಲೆ ಮುಡಿಸಿ ಪಣೆಗೆ ತಿಲಕವಿಟ್ಟು, ವಲ್ಲಭ ಪುರಂದರ ವಿಠಲನ ಪುಲ್ಲ ನೇತ್ರರು ನೋಡಿದರೇನೋ, ವಲ್ಲಭ ಪುರಂದರ ವಿಠಲನ ಪುಲ್ಲ ನೇತ್ರರು ನೋಡಿದರೇನೋ, ವಲ್ಲಭ ಪುರಂದರ ವಿಠಲನ ಪುಲ್ಲ ನೇತ್ರರು ನೋಡಿದರೇನೋ, ಎಂಥ ಪಾಪಿ ದೃಷ್ಟಿ ತಾಗಿತು ಗೋಪಾಲ ಕೃಷ್ಣಗೆ, ಕೆಟ್ಟ ಪಾಪಿ ದೃಷ್ಟಿ ತಾಗಿತು, ಎಂಥ ಪಾಪಿ ದೃಷ್ಟಿ ತಾಗಿತು ಗೋಪಾಲ ಕೃಷ್ಣಗೆ, ಕೆಟ್ಟ ಪಾಪಿ ದೃಷ್ಟಿ ತಾಗಿತು.